ನಮಸ್ಕಾರ ವೀಕ್ಷಕರೇ, ಎಸ್ ವಿ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಲಿಟಲ್ ಫ್ಲವರ್ ನರ್ಸಿಂಗ್ ಸಂಸ್ಥೆ ವಿದ್ಯಾರ್ಥಿಗಳಿಂದ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕೆಂಗೇರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡೆಂಗಿ ಜ್ವರದ ಬಗ್ಗೆ ಅಣುಕು ಪ್ರದರ್ಶನ ಹಾಗೂ ನಾಟಕ ಮಾಡುವುದರ ಮುಖಾಂತರ ಆ, ಡೆಂಗಿ ಜ್ವರದ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು.
ನೋಡಿ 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 ನೋಡಿ, ನಾವು ಹೇಗೆ ಬಂದೆವು ನೋಡಿ ನೋಡಿ ನೋಡಿ.
ಮತ್ತು ಲಿಟಲ್ ಫ್ಲವರ್ ನರ್ಸಿಂಗ್ ಕಾಲೇಜವರು ಅತ್ಯದ್ಭುತವಾಗಿ ಒಂದು ನಟನೆ ಮಾಡಿ ಸಾರ್ವಜನಿಕರಿಗೆ ಡೆಂಗು ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವರ ನಟನೆ ಮತ್ತು ಈ ಇನ್ಫಾರ್ಮೇಷನ್ನಿಂದ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಬ್ಬೊಬ್ಬರು ಸ್ಟೂಡೆಂಟು ಆ ಇನ್ಫಾರ್ಮೇಷನ್ನ ಅವರಿಗೆ ತಲುಪೋ ರೀತಿ ನಟನೆ ಮಾಡಿದ್ದಾರೆ. ಸೊ ತುಂಬ ಅದ್ಭುತವಾಗಿ ನಟನೆ ಮಾಡಿ ಇನ್ಫಾರ್ಮೇಷನ್.
ಅಂತ ಎಮ್ ಒ ಎಚ್ ಯಶವಂತಪುರ ಏರಿಯಾಗೆ. ಇಲ್ಲಿ ನಾವು ಪ್ರತಿ ಕ್ಷೇತ್ರ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಜೊತೆಗೆ ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫ್ ಏನು ನರ್ಸಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರ ಜೊತೆಗೂಡಿ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಅಲ್ಲಿ ಲಾರ್ವಾ ಸರ್ವೆ ಇರ್ಬೋದು, ಲಾರ್ವಾ ಸರ್ವೆ ಮಾಡ್ತಾ ಇದ್ದೀವಿ. ಮನೆಗಳಲ್ಲಿ ಲಾರ್ವಾ ಸರ್ವೆ, ಲಾರ್ವಾ ಸಿಕ್ಕಿದ್ರೆ ಅದನ್ನ ಡೆಸ್ಟ್ರಾಯ್ ಮಾಡ್ತಾ ಇದ್ದೀವಿ. ವಾ ಟ್ಯಾ ನೀರನ್ನು ಶೇಖರಣೆ ಆಗಿದ್ದರೆ, ಅದರೊಳಗೆ ಏನಾರು ಲಾರ್ವಾ ಇದ್ದರೆ ಅದಕ್ಕೆ ಒಂದು ಔಷಧಿ, ಟೆಮೋಫೋಸ್ ಅಂತ ಔಷಧಿನ ಸಿಂಪಡಣೆ ಮಾಡ್ತಾ ಇದ್ದೀವಿ. ಅದು ಎಲ್ಲ ಕಡೆನೂ ಸ್ಪ್ರೇಯಿಂಗು, ಫಾಗಿಂಗ್ ಎಲ್ಲ ಕಡೆ ನಡೆಸ್ತಾ ಇದ್ದೀವಿ. ಕ್ಷೇತ್ರ ಮಟ್ಟದಲ್ಲಿ ಎಲ್ಲ ಕ ಮನೆ ಮನೆಗೂ ಭೇಟಿ ನೀಡ್ತಾ ಇದ್ದೀವಿ. ಸಾರ್ವಜನಿಕರು ಸಹ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಕರ್ನಾಟಕ ಸರ್ಕಾರ ಸಮುದಾಯ ಆರೋಗ್ಯ ಕೇಂದ್ರದ ಜೊತೆ ಇವತ್ತು ಕೆಂಗೇರಿಯಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆ ಕಾಲೇಜಿನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ತುಂಬ ಚೆನ್ನಾಗಿ ನಾಟಕದ ಮುಖಾಂತರ ಈ ಒಂದು ಡೆಂಗ್ಯೂನ ಯಾವ ಥರ ನಿಯಂತ್ರಣ ಮಾಡಬೇಕನ್ನೋದನ್ನ ತೋರಿಸ್ಕೊಟ್ರು. ಇದು ಜನಸಹಭಾಗಿತ್ವ ಬೇಕು. ಯಾಕಂದರೆ ಕೇವಲ ಆ, ವೈದ್ಯಾಧಿಕಾರಿಗಳಾಗಿರ್ಬೋದು ಮತ್ತು ಆಸ್ಪತ್ರೆಯವ್ರು ಮಾತ್ರ ಇದನ್ನು ನಿಯಂತ್ರಣ ಮಾಡೋಕ್ಕೆ ಆಗಲ್ಲ. ಅದ್ರ ಜೊತೆಗೆ ಜನರು ಸಹ ಇಲ್ಲಿ ಅವೇರ್ನೆಸ್ ತಗೊಂಡು ತಮ್ಮ ಪ- ಸ- ಪರಿಸರನ ಶುಚಿತ್ವವಾಗಿ ಇಟ್ಕೊಳೋದ್ರ ಮುಖಾಂತರವಾಗಿ, ಮನೆಯಲ್ಲಿ ಮತ್ತು ಯಾವುದೇ ರೀತಿಯ ಡೆಂಗು ಹರಡದಂತೆ ಕ್ರಮ ತಗೊಳೋದ್ರ ಮುಖಾಂತರ ಈ ಒಂದು ಡೆಂಗೂನ ನಿಯಂತ್ರಣ ಮಾಡ್ಬೋದು ಅಂತ ಹೇಳಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಕಾಲೇಜಿನ ಸಿಬ್ಬಂದಿ ಮತ್ತು ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬ ಚೆನ್ನಾಗಿ ತಮ್ಮ ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಗಿರಿಜಾ ಮೇಡಮ್ ಸಹ ತಮ್ಮ ಒಂದು ಆ, ಒಳ್ಳೆಯ ಸಹಕಾರ ಕೊಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಈ ರೀತಿಯಾಗಿ ಒಳ್ಳೆಯ ಒಂದು ಕಾರ್ಯಕ್ರಮ ನಡೀತು ಅಂತ ನಾನು ಹೇಳ್ತೀನಿ.
ಹೇಳಿ.
ಎಲ್ಲರಿಗೂ ವಂದನೆಗಳು. ಸೊ ಈ ಒಂದು ಡೆಂಗು ಎಂಬ ಜ- ಡೆಂಗು ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಂದು ಆ, ತಮ್ಮೆಲ್ಲರ ಮುಂದೆ ಪ್ರದರ್ಶಿಸಿದ್ದಾರೆ. ಸೊ ಇದರಿಂದಾಗಿ ಅನೇಕರಿಗೆ ಆ, ಡೆಂಗುವನ್ನು ಯಾವ ರೀತಿ ನಿಯಂತ್ರಿಸಬೇಕು ಎಂಬುದಾಗಿ ಮಾಹಿತಿ ತಲುಪಿದೆ. ಸೊ ಈ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿ ಕೊಟ್ಟಿರುವಂಥ ಡಾಕ್ಟರ್ ಗಿರಿಜಾ ಮೇಡಮ್ ಅವರಿಗೆ ಹಾಗೂ ಇಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಕಾಲೇಜಿನ ಪರವ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತೇನೆ.